ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡುವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿದೆ, ಒಂದು ಜವೆ ಕೊರತೆಯಾದಡೆ ಎನ್ನ ನೆದ್ದಿ ನೀನೆದ್ದು ಹೋಗ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾಗಿರುವಂಥ ಬಸವಾದಿ ಶಿವಶರಣರನ್ನು ಸ್ಮರಣೆಯನ್ನು ಮಾಡಿ, ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಯನ್ನು ಸ್ಮರಣೆಯನ್ನು ಮಾಡ್ತಾ, ಬೆಳಗಾವಿ ನಾಗನೂರು ರುದ್ರಾಕ್ಷಿ ಮಠದ ಪೀಠ ಪರಂಪರೆಯ ಎಲ್ಲ ಪರಮ ಪೂಜ್ಯರನ್ನು ಶಿವಬಸವ ಅಜ್ಜನವರನ್ನು ಸ್ಮರಣೆಯನ್ನು ಮಾಡ್ತಾ, ಮನಕ್ವಾಡದ ಮಹಾತಪಸ್ವಿ ಲಿಂಗೈಕ್ಯ ಪರಮಾರಾಧ್ಯ ಗುರುವರರಾಗಿರುವಂಥ ಪೂಜ್ಯ ಶ್ರೀ ಮೃತ್ಯುಂಜಯಪ್ಪಗಳನ್ನು ಸ್ಮರಣೆ ಮಾಡಿ, ಕಾಯಕ ಯೋಗಿ ಮಹಾಪ್ರಸಾದಿ ಪೂಜ್ಯ ಶ್ರೀ ಡಾಕ್ಟರ್ ಶಿವಬಸವ ಮಹಾಸ್ವಾಮೀಜಿಯವರ ಜಯಂತಿ ಮಹೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಶರಣರ ಅನುಭವ ದರ್ಶನ ಪ್ರವಚನ ಕಾರ್ಯಕ್ರಮದ ಇಂದಿನ ಸಮಾರಂಭದ ಮುಂದೆ ನಡೆಯುವಂಥ ಎಲ್ಲ ಸಮಾರಂಭಗಳ ಸನ್ನಿಧಾನವನ್ನು ದಯಪಾಲಿಸಿರುವಂಥವರು ನಮ್ಮಂಥ ಅನೇಕ ಯುವ ಮಠಾಧೀಶರಿಗೆ ಅನೇಕ ರೀತಿಯ ಮಾರ್ಗದರ್ಶನವನ್ನು ಮಾಡಿ, ಬಹುತೇಕ ನಿಮಗೆಲ್ಲ ಗೊತ್ತಿರಲಿ, ನಾಗನೂರು ರುದ್ರಾಕ್ಷಿ ಮಠ ಅಂದರೆ ಬಹಳಷ್ಟು ಬಸವ ಪರಂಪರೆಯ ಮಠಗಳು ನಮ್ಮ ನಾಡಿನಲ್ಲಿ ನೋಡಲಿಕ್ಕೆ ಸಿಗ್ತಾವೆ. ಹಲವಾರು ಮಠಗಳಿದ್ದಾವೆ. ಅದರಲ್ಲಿ ಅನೇಕ ಬಸವ ಪರಂಪರೆಯ ಮಠಗಳು ಶರಣ ಸಿದ್ಧಾಂತವನ್ನು ಹೇಳುವಂಥ ಅನೇಕ ಮಠಗಳನ್ನು ನಾವು ನೋಡ್ತೇವೆ. ಬಹಳ ಹೆಮ್ಮೆಯಿಂದ ನಾವೆಲ್ಲ ಒಪ್ಕೋಬೇಕಾಗ್ತದೆ. ಬಹಳಷ್ಟು ಜನ ಬಸವ ಪರಂಪರೆಯ ಮಠಾಧೀಶರಲ್ಲಿನೇ ಬಹಳಷ್ಟು ಬಸವಣ್ಣನವರ ತತ್ವದ ವಿಚಾರಗಳನ್ನಂದ್ರೆ ಕೆಲವು ಜನ ಅವನ್ನ ಕೇವಲ ಅಂಗಿ ಅಂತ ತಿಳ್ಕೊಂಡಾರ, ಹಾಕೊಳ್ಳುವಂಥ ಶರ್ಟ್ ಇರ್ತದಲ್ಲ ಅದನ್ನಷ್ಟೇ ಅಂತ ತಿಳ್ಕೊಂಡಾರ. ಕೇವಲ ಅಂಗಿ ಅಂತ ಯಾರು ತಿಳ್ಕೊಂಡಾರ ಅವ್ರು ಬೇಕಾದಾಗ ಹಾಕೋತಾರೆ, ಬೇಡದಾಗ ತೆಗೆದಿಡ್ತಾರ. ಆದರೆ ನಾಗನೂರಿನ ರುದ್ರಾಕ್ಷಿ ಮಠದ ಬಗ್ಗೆ ಅಭಿಮಾನದ ಎರಡು ಮಾತುಗಳನ್ನು ಹೇಳುವುದು ಅಂತಂದರೆ, ನಾಗನೂರಿನ ರುದ್ರಾಕ್ಷಿ ಮಠ ಬಸವ ತತ್ವವನ್ನು ಅಂಗಿ ಅಂತ ತಿಳ್ಕೊಳ್ಳಿಲ್ಲ, ಅವರು ಅಂಗ ಅಂತ ತಿಳ್ಕೊಂಡು ಈ ತತ್ವವನ್ನು ಈ ನಾಡಿಗೆ ತಂದು ಉಳಿಸಿದಂಥ ಮಹಾಮಠ. ಈ ಸಮಾರಂಭದ ಸನ್ನಿಧಾನವನ್ನು ದಯಪಾಲಿಸಿ ನಮ್ಮಂಥ ಅನೇಕ ಸ್ವಾಮೀಜಿಯವರಿಗೆ ಮಾರ್ಗದರ್ಶನವನ್ನು ಮಾಡೋದ್ರೊಂದಿಗೆ ಸಮಾಜದಲ್ಲಿ ಹೇಗಿರಬೇಕು ಅನ್ನುವಂಥ ಅನೇಕ ಸಂದೇಶಗಳನ್ನು ನಮಗೆ ನೀಡ್ತಾ ಇರುವಂಥ ಶ್ರೀ ಮನ್ಯರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರು, ಯಡಿಯೂರು ಶ್ರೀ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ ಡಂಬಳ ಗದಗ ಪರಮ ಪೂಜ್ಯರ ಶ್ರೀಪಾದಗಳಿಗೆ ಅನಂತಕೋಟಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ, ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರಾಗಿರತಕ್ಕಂಥ ಪರಮ ಪೂಜ್ಯ ಸದ್ಯದ ಶ್ರೀಮಠದ ಪೀಠಾಧಿಪತಿಗಳಾಗಿರುವಂಥ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮೀಜಿಯವರು ಪರಮ ಪೂಜ್ಯರ ಶ್ರೀಪಾದಗಳಿಗೆ ಅನಂತಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ, ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ನಲ್ನುಡಿಗಳನ್ನು ಆಡಿರುವಂಥ ಶ್ರೀ ಬಸವರಾಜ ಶರಣರು ಬಸವಾನಂದ ಮಹಾಸ್ವಾಮೀಜಿಯವರಲ್ಲಿ, ಪರಮ ಪೂಜ್ಯ ಶಿವಮೂರ್ತಿ ಮಹಾಸ್ವಾಮೀಜಿಯವರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಬಸವರಾಜ ಶರಣರು ಜಂಜರ್ವಾಡ ಅವರಿದ್ದಾರೆ, ಅವರಲ್ಲಿ ಕೂಡ ಶರಣುಗಳನ್ನು ಹೇಳ್ತಾ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಭಾಳ ವಿಶೇಷವಾದಂಥ ಸಂಗೀತವನ್ನು ಹಾಡಕ್ಕೆ ಅವ್ರು ಬಂದಾರ. ನೀವು ನಿಮ್ಮ ಕೈಯಾಗ ಎಲ್ಲರ ಕೈಯಾಗ ಮೊಬೈಲ್ ಅದಾವ, ನೀವೆಲ್ಲ ಸಂಗೀತ ಮನ್ಯಾಗನೇ ಕೇಳ್ತೀರಿ, ಎಲ್ಲ ಕಡೆ ಕೇಳ್ತೀರಿ. ಬಟ್ ಮಠದೊಳಗೆ ಹಾಡುವಂತಹ ಈ ಸಂಗೀತಕ್ಕೂ ನೀವು ಮೊಬೈಲ್ನಾಗ ಕೇಳುವಂಥ ಆ ಸಂಗೀತಕ್ಕೂ ಏನು ಫರಕದ ಅಂತಂದ್ರೆ, ಎಲ್ಲರೂ ಕುಂತವ್ರು ಕೇಳ್ಕೋಬೇಕು. ನಾವು ಕುಂತವ್ರು ಮೊಣಕಾಲು ಅಳಿಗಾಡಕತ್ತಾವಂದ್ರೆ ಅದು ಪಾಪ್ ಸಂಗೀತ ಅಂತ ತಿಳ್ಕೊಳ್ರಿ ನೀವು. ತಿಳಿದೈತೆ ನೀವು, ಯಾಕಂದ್ರೆ ಭಾಳ ಪ್ರಜ್ಞಾವಂತರಿದ್ದೀರಿ, ಪ್ರತಿಯೊಂದು ಮಾತು ನಿಮ್ಗೆ ಜಲ್ದಿ ತಿಳಿತಾವೆ. ಇದ ಮಾತು ನಾವು ಹತ್ತು ಕಡೆ ಹತ್ತು ಸಲ ಹೇಳಿದ್ರೆ ಅವಾಗ ಒಂದ್ಸಲ ತಿಳ್ಕೊತಾರೆ ಅವರು. ಒಂದಿಷ್ಟು ಮಂದಿ ಟ್ಯೂಬ್ಲೈಟ್ ಇದ್ದಂಗೆ ಇರ್ತಾರೆ, ಅವು ಪಟ್ನ ಹತ್ತಂಗಿಲ್ಲ, ಅವು ಪಕ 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 ಮಾಡಿ ಆಮೇಲೆ ಲೈಟ್ ಕೊಡ್ತಾವೆ ಬೆಳಕ. ಆದರೆ ಬೆಳಗಾವಿ ಒಳಗೆ ನನಗೊಂದು ಭಾಳ ಹೆಮ್ಮೆ ಅಂದ್ರೆ, ನಮ್ಮ ಬಾಯಾಗಿನ ಮಾತು ಹೊರಗೆ ಬರೋದ್ರಾಗ ಅದನ್ನು ತಿಳ್ಕೊಳ್ಳುವಂಥ ಪ್ರಜ್ಞಾವಂತ ಭಕ್ತರು ಅದು ಬೆಳಗಾವಿ ಒಳಗೆ ಅದಾರ ಅಂತ ನಾ ತಿಳ್ಕೊಂಡೀನಿ. ಅಂತ ಒಂದು ಅಪರೂಪದ ಪ್ರಜ್ಞಾವಂತರ ವೇದಿಕೆ ಇದು. ನೋಡ್ರಿ, ಕುಂತವ್ರು ಮೊಣಕಾಲು ಅಳಿಗಾಡಕತ್ತಾವಂದ್ರೆ ಅದು ಪಾಪ್ ಸಂಗೀತ ಅಂತ ತಿಳ್ಕೊಳ್ರಿ. ಇನ್ನು ಕುಂತವ್ರು ತಲೆ ಅಳಿಗಾಡಕತ್ತಾವ ಅಂದ್ರೆ ಅದು ನಮ್ಮ ದೇಶದ ಹೆಮ್ಮೆಯ ಸಂಗೀತ ಅಂತ ತಿಳ್ಕೊಬೇಕನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಭಾಳ ಜನ ಸಂಗೀತಕ್ಕೆ ಸೋಲದೇ ಇರತಕ್ಕಂಥ ಮನಸ್ಸುಗಳೇ ಇಲ್ಲ. ಹಾಗೊಂದು ವೇಳೆ ಅವು ಸೋಲದಿದ್ರೆ ಅವು ಮನಸ್ಸುಗಳೇ ಅಲ್ಲ ಅಂತ ಭಾಳ ಮಂದಿ ಹೇಳೋದನ್ನು ನಾವು ಕೇಳೀವಿ. ಹಾಗಾಗಿ ಅವರು ನಮಗಿಂತ ಪೂರ್ವದೊಳಗೆ ಆರೂವರೆಗೆ ಅಪ್ಪ ಅವರು ಅಪ್ಪಣೆ ಪಡಿಸಿದ್ದಾರೆ. ಆರೂವರೆಗೇ ಅವ್ರ ಸಂಗೀತ ಪ್ರಾರಂಭ ಆಗ್ತದೆ. ಶರಣರ ವಚನ ಸಾಹಿತ್ಯವನ್ನು ನಾವು ಹಾಡಿನ ಮುಖಾಂತರವಾಗಿ ಕೇಳಬೇಕು. ಎಷ್ಟು ಅದ್ಭುತ ಸಾಹಿತ್ಯ ಅದ. ಇವತ್ತು ನಾವು ಭಾಳ ಮಂದಿ ಇಲ್ಲಿ ಕುಂತವ್ರು ಏನು ಮಾಡಾಕತ್ತೀವಿ ಅಂದ್ರೆ, ಯಾವುದರ ಪಿಕ್ಚರ್ನೊಳಗಿರುವಂಥ ಒಂದು ಟ್ರೆಂಡಿಂಗ್ ಸಾಂಗ್ ಬಂತಂದ್ರೆ ನಮ್ಮ ಹುಡುಗರು ಇಟ ಇರ್ತಾವೆ, ಅವ್ರಂಗ ಡ್ರೆಸ್ ಹಾಕಿಸಿ ಅದಕ್ಕೆ ರೀಲ್ಸ್ ಮಾಡಿ ಹೊರಗೆ ಬಿಡಾಕತ್ತೀವಿ ಹೊರತಾಗಿ. ಆದ್ರೆ ಒಂದು ಇಲ್ಲಿ ಹೆಮ್ಮೆಯಿಂದ ಅಂದ್ರೆ ಇವತ್ತು ಈ ವೇದಿಕೆ ಉದ್ಘಾಟನೆ ಆಗ್ಬೇಕಾದ್ರೆ ಬಸವಾದಿ ಶಿವಶರಣರ ವೇಷಗಳನ್ನು ಮಕ್ಕಳಿಗೆ ಹಾಕಿ ಆ ಪರಮ ಪೂಜ್ಯರನ್ನ ವೇದಿಕೆಗೆ ಬರ್ಮಾಡ್ಕೊಂಡ್ ಜೋರು ಚಪ್ಪಾಳಿ ಹೊಡಿಬೋದಲ್ಲ ಇಲ್ಲಿ ಕುಂತವ್ರು. ಕೆಲವು ಮಂದಿ ಇಲ್ಲಿ ಕುಂತ ಚಪ್ಪಾಳಿ ಹೊಡಿಯಂಗಿಲ್ಲ, ಮುಂಜಾನೆ ಹೋಗಿ ಒಬ್ಬರ ಹೊಡಿತಾರೆ ಹಿಂಗೆ ಚಪ್ಪಾಳಿನ. ಹಂಗಲ್ಲ, ಚಪ್ಪಾಳಿನೂ ತಟ್ಟಬೇಕಾಕತಿ, ನಗು ಟೈಮ್ದಾಗ ನಗಬೇಕಾಕತಿ, ಮತ್ತೆ ಯಾವಾಗಾರ ಅಳೋದು ಬಂದ್ರೆ ಅತ್ತ ಬಿಡ್ಬೇಕಾಕತಿ. ಇವು ಕರೆಕ್ಟ್ ಇದ್ವು ಅಂದ್ರೆ ಬಿ ಪಿ ಟೆಂಪ್ರೇಚರ್ ಕಮ್ಮಿ ಇರ್ತೈತಿ, ಇಲ್ಲತ್ತಂದ್ರೆ ಅದು ಜಾಸ್ತಿ ಹಾಕೊಂತ ಹೋಕತಿ. ಇವೆಲ್ಲ ಆನಂದವಾಗಿ ಕೇಳುವಂಥದ್ದು. ಪ್ರವಚನ ಅಂದ್ರೆ ಹೆಂಗಿರ್ತೈತಿ, ಅದ್ರೊಳಗೆ ತತ್ವನ ಕೇಳೋದು, ನಮ್ಮನ್ನು ನಾವು ಒಂದು ಸ್ವಲ್ಪ ಅದ್ರೊಳಗೆ ಮೈ ಮರೆಯೋದು. ಇಂಥ ಅಪರೂಪದ ವೇದಿಕೆ ಒಳಗೆ ನಾವೆಲ್ಲ ಕೂತೀವಿ. ಅವ್ರ ಸಂಗೀತಗಾರ ಆಗಿರುವಂಥ ನಮ್ಮ ದೇವರಾಜ ಗವಾಯಿಗಳವರಲ್ಲಿ ಹಾಗೂ ನಮ್ಮ ಪ್ರಕಾಶ್ ಅವರಲ್ಲಿ ಈ ಕಾರ್ಯಕ್ರಮದಲ್ಲಿ ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಆಗಮಿಸಿರುವಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪೂಜ್ಯ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮೀಜಿಯವರು ಒಂದು ತಿಂಗಳದ ಹಿಂದೆ ನನಗೆ ಫೋನಿನ ಮುಖಾಂತರ ಹೇಳಿದರು, ಈಸ್ತೇಕ ನೀವೇ ಒಂದು ಹತ್ತು ದಿವಸ ಪ್ರವಚನ ಮಾಡಬೇಕು ಅಂತ. ಅಜ್ಜವ್ರ ಮಾತು ಅಂತಂದರೆ ಬೇರೆ ಕಡೆ ಆದ್ರೆ ನಾವು ನೋಡ್ತೀವಿ ಮಾಡ್ತೀವಿ ಅಂತ ಹೇಳ್ಬೋದು, ಆದ್ರೆ ಅಜ್ಜವ್ರು ಅಪ್ಪಣೆ ಮಾಡಿದ ಕೂಡಲೇನ, ಯಾಕಂದ್ರೆ ಅವರು ವಿಶೇಷವಾಗಿ ಈಗಲ್ಲ, ನಾವು ಏನು ಇರದೇ ಇರತಕ್ಕಂಥ ಟೈಮ್ದೊಳಗೆ ನಮ್ಮ ಪ್ರವಚನಕ್ಕೆ ಹಚ್ಚಿ ಬೆಳೆಸಿರುವಂಥ ಒಬ್ಬ ಪರಮ ಪೂಜ್ಯರು. ಅದು ಶಿವಬಸವ ಅಜ್ಜವ್ರ ಜಯಂತಿ ನೆಪದೊಳಗೆ ನನಗೊಂದು ಹತ್ತು ದಿವಸ ಪ್ರವಚನ ಹೇಳೋದಕ್ಕೆ ಬೆಳಗಾವಿ ಒಳಗೆ ಅವಕಾಶ ಸಿಕ್ಕೈತೆ ಅಂದ್ರೆ ಅದು ನನ್ನ ಪುಣ್ಯ ಅಂತ ತಿಳ್ಕೊಂಡು ಆ ಕಾರ್ಯಕ್ರಮವನ್ನು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮವನ್ನು ನಾನು ಒಪ್ಪಿಕೊಂಡು ಬಂದಿದ್ದೇನೆ. ಇಲ್ಲಿ ಇವತ್ತು ವಿಶೇಷವಾಗಿ ನಾವು ಚೆನ್ನಮ್ಮನ ಸರ್ಕಲ್ನಿಂದ ತಲೆ ಮೇಲೆ ಏನು ಹೊತ್ಕೊಂಡ್ಬಂದ್ರು ತಾಯಂದ್ರೆ ವಚನದ ಕಟ್ಟು ಹೊತ್ಕೊಂಡ್ಬಂದ್ರು. ಹಾಂ ಹಾಂ ಶ್ರೀನಗರ ಗಾರ್ಡನ್ ಒಂದು ಸ್ವಲ್ಪ ನಂಗೆ ಗೊತ್ತಿಲ್ಲ, ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೋರಿ, ತಪ್ಪಾಗಿತ್ತು. ಶ್ರೀನಗರ ಗಾರ್ಡನ್ನಿಂದ ವಚನದ ಕಟ್ಟು. ಅಮ್ಮ ಕರೆ ಕರೆ ಕೇಳ್ತೀನಿ ಒಂದು ಮಾತು, ಹಂಗೆ ಸುಮ್ಮನೆ ಇಲ್ಲ, ಕರೆ ಕರೆ ಕೇಳ್ತೀನಿ ಹೇಳ್ತೀನಿ. ಇಷ್ಟು ದಿವಸ ಅಡ್ಡಾಡಿರಲ್ಲ, ಒಬ್ಬರ ಫೋಟೋ ತೊಗೊಂಡಾರ ನಿಮ್ಮ ರೋಡ್ನಾಗ ಅಡ್ಡಾಡ್ ಮುಂದೆ? ಅಲ್ಲ, ಕರೆನ ಕೇಳತ್ತೆ, ತೊಗೊಂಡ್ರ ಇಲ್ಲ? ನೀವು ಹೊಂಟ್ರಿ ಹಂಗೆ ಸ್ಕೂಟಿ ಹತ್ಕೊಂಡು ಹೊಂಟ್ರಿ, ಕಾರ್ನಾಗ ಹೊಂಟ್ರಿ, ಯಾರ ಅವರು ಸ್ಲ್ಯಾಬ್ ಮೇಲೆ ನಿಂತ್ಕೊಂಡು ನಿಮ್ದು ಒಂದು ಫೋಟೋ ಹೊಡ್ಕೊಂಡ್ರಿ? ಹಿಂಗೆ ಹೊಡ್ಕೊಂಡಿಲ್ಲಲ್ಲ? ಹೂನರ ಅನ್ಬೇಕು, ಆನರ ಅನ್ಬೇಕು. ಮತ್ತು ಹೊಡ್ಕೊಂಡಿದ್ರೆ ನಾ ಹೇಳೋದು ಸುಳ್ಳು ಆಗ್ಬಾರ್ದು ಅಂತ. ನೋಡಿ, ನಿಮ್ಗೆಲ್ಲರಿಗೂ ಗೊತ್ತೈತಿ, ನೀವು ಎಷ್ಟು ದಿವಸ ಅಡ್ಡಾಡಿರಿ ನಿಮಗೆ ಗೊತ್ತಿಲ್ಲ, ಅಷ್ಟು ಸಲ ಅಡ್ಡಾಡಿರಿ ರೋಡ್ನಾಗ. ಶ್ರೀನಗರದ ಗಾರ್ಡನ್ನಿಂದ ಇಲ್ಲಿ ಮಟ್ಟ ಜಗ್ಗ ಸಲ ಅಡ್ಡಾಡಿರಿ, ಯಾರು ನಿಮ್ಮ ಫೋಟೋನು ಹೊಡ್ಕೊಂಡಿಲ್ಲ, ಯಾರು ಒಂದು ಚರಿಗೆ ನೀರು ಹೊರಗೆ ಬಂದು ನೀವು ಹೊಂಟ್ರಿ ಅಂತ ಹಾಕಿಲ್ಲ. ಆದ್ರೆ ಇವತ್ತಿನ ದಿವಸ ಎಷ್ಟೋ ಮಂದಿ ಮ್ಯಾಗ ನಿಂತು ಕೈ ಮುಗಿಯಾಕತ್ತಿದ್ರು, ನಿಮ್ಮ ಫೋಟೋ ಹೊಡ್ಕೊಳಕತ್ತಿದ್ರು, ಅದಕ್ಕೆ ಅದು ಅಡ್ಡ ಬಂದು ಆರತಿ ಬೆಳಿಗ್ಗೆ ನಿಮ್ಮ ಪಾದಕ್ಕೆ ನೀರು ಹಾಕಾಕತ್ತಿದ್ರು. ಅಂದ್ರೆ ಅದು ನಿಮಗಲ್ಲ, ತಲೆ ಮೇಲೆ ಹೊತ್ಕೊಂಡು ವಚನದ ಕಟ್ಟುಗಳನ್ನು ಹೊತ್ಕೊಂಡು ಬರಾಕತ್ತೀವಿ ಅನ್ನುವಂಥ ಕಾರಣಕ್ಕೆ ನಮಗೆ ಅಷ್ಟ ಹಾಕೊಂಡಾಗ ಒಂದು ಜೋರು ಈ ಕಡೆದವರು ಚಪ್ಪಾಳಿ ಹೊಡಿಬೇಕು ಹೊಡಿಬೇಕು ಅವಾಗ ಅವಾಗ ಒಮ್ಮೆ. ಹಾಂ, ಯಾಕಂದ್ರೆ ನಮ್ಮ ಮಂದಿ ಚಪ್ಪಾಳಿ ಹೊಡಿಯಕ್ಕೆ ಜಿ ಎಸ್ ಟಿ ಐತೆ ಅಂತ ತಿಳ್ಕೊಳ್ಳೋ ಮಂದಿ ಐತಿ. ಹಾಂ ಹೌದು, ಮತ್ತೆ ಹೇಳಿ ಹೇಳಿ ಚಪ್ಪಾಳಿ ಹೊಡ್ಸ್ಕೊಳ್ಳೋ ಹಂಗೆ ಆಗಬಾರದು. ಸ್ವಲ್ಪ ಯಾವಾಗಾರ ಅವಾಗ ನಮ್ಗೆ ಯಾಕಂದ್ರೆ ಚಪ್ಪಾಳಿ ಹೊಡ್ಸ್ಕೊಂಡು ರೂಢಿ ನಮಗೆ. ಕಾರಣ ಏನು ಅಂತಂದ್ರೆ, ಕೇವಲ ವಚನದ ಪುಸ್ತಕಗಳನ್ನ ತಲೆ ಮೇಲೆ ಹೊತ್ಕೊಂಡು ಬಂದಿದ್ದಕ್ಕನ ಇಷ್ಟಕೊಂಡ ಗೌರವ ನಿಮಗೆ ಕೊಟ್ಟಾರಂತಂದ್ರೆ, ಬಹುತೇಕ ಆ ವಚನದ ಸಾಹಿತ್ಯದೊಳಗಿರ್ತಕ್ಕಂಥ ಜ್ಞಾನ ನಮ್ಮ ತಲೆಗೆ ಹೋಗ್ಬಿಟ್ರು ಅಂತಂದ್ರೆ ನಮ್ಮನ್ನು ಯಾವ ಮಟ್ಟದ ಕಾಣ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾಗ್ತದೆ. ಯಾರ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನಾವು ನೋಡಿ ಇಲ್ಲಿ ಮಟ್ಟ ಏನೇನು ಹೊತ್ಕೊಂಡಿವಿ, ಬೇಕಾಗಿದ್ದು ಹೊತ್ಕೊಂಡಿವಿ, ಬ್ಯಾಡಾಗಿದ್ದು ಹೊತ್ಕೊಂಡಿವಿ, ಕೆಲವು ಸಂಬಂಧನೇ ಇಲ್ಲ ಅಂತ ಹೊತ್ಕೊಂಡು ಹೊಂಟಿರ್ತಾರೆ ಕೆಲವು ಮಂದಿ. ಅದಕ್ಕೆ ಹೇಳ್ತಾರೆ, ತಲೆಯಲ್ಲಿ ನೆರೆದಿಹವು ನೂರಾರು ಹಕ್ಕಿಗಳು. ತಲೆಯೊಳಗೆ ನೂರಾರು ಹಕ್ಕಿ ಅದಾವ, ಒಂದು ಕಿಲ ಕಿಲ ಅಂತೈತಿ, ಒಂದು ಗೊರ ಗೊರ ಅಂತೈತಿ, ಒಂದ ಸಮನ ಕೂಗ್ತಾವ, ಒಂದು ಕಿಲ ಕಿಲ ಅಂತದ, ಒಂದು ಗೊರ ಗೊರ ಅಂತದ. ನೂರಾರು ಹಕ್ಕಿಗಳು ನೂರಾರು ಥರದ ತಲೆಯೊಳಗೆ ತುಂಬಿ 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 ಸಿಕ್ಕಾಪಟ್ಟಿ ತ್ರಾಸ ಮಾಡ್ತಾವ. ಹಾಗಾಗಿ ನಿದ್ದೆಗೆ ಎಲೆಯಲ್ಲೋ ಮಂಕುತಿಮ್ಮ ಅಂತ ಅವ್ರು ಹೇಳ್ತಾರೆ. ಹಾಗಾಗಿ ನಿದ್ದೆ ಬರೋದು ಭಾಳ ಮಂದಿ ಕಷ್ಟ ಆಗ್ಯದ. ಆ ಎಲ್ಲ ಗೊಂದಲಗಳನ್ನು ತಳಗಿಳಿಸಿ, ತಮ್ಮೊಳಗಿರುವಂಥ ಅನೇಕ ಭಾರಗಳನ್ನು ತಲೆಗಿಳಿಸಿ, ಈ ಎಲ್ಲದಕ್ಕೂ ಒಂದು ಸೂತ್ರಮಯವಾಗಿ ನಮ್ಮ ನಮ್ಮಲ್ಲಿರ್ತಕ್ಕಂಥ ಒತ್ತಡಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಒತ್ತಡವನ್ನು ಕಡಿಮೆ ಮಾಡುವಂಥ ದೊಡ್ಡ ತಾಕತ್ತು ವಚನ ಸಾಹಿತ್ಯದೊಳಗೆ ಐತೆ ಅನ್ನುವಂಥ ಕಾರಣಕ್ಕೆ ಆ ಕಟ್ಟುಗಳನ್ನು ತಲೆ ಮೇಲೆ ಎತ್ಕೊಂಡು ಇವತ್ತೇನು ಬಂದಿರಲ್ಲ. ನಿಜವಾಗಲೂ ನಿಮ್ಮ ತಲೆಯಾಗಿನ ಭಾರ ತೆಳಗೆ ಇಳದೇ ಇಳಿತೈತೆ ಅನ್ನುವಂಥದ್ದನ್ನು ನಾವು ಪ್ರಾಂಜಲ್ ಮನಸ್ಸಿನಿಂದ ಹೇಳ್ತೀವಿ.
ನೋಡಿ, ಒಬ್ಬ ಮನುಷ್ಯ ಒಂದು ಭಾರವಾಗಿರತಕ್ಕಂಥ ವಸ್ತುವನ್ನು ಎಲ್ಲಿ ಮಟ್ಟ ಹಿಡ್ಕೊಳಕ್ ಸಾಧ್ಯ ಐತಿ? ಭಾಳ ಅಂದ್ರೆ ಒಂದು ಹತ್ತು ಕೆ ಜಿ ಕೈಯಾಗ ನಿಮ್ಮ ಕೈಯಾಗ ಕೊಟ್ರೆ ಎಷ್ಟು ತಾಸು ಹಿಡ್ಕೊಂಡು ನಿಂದಿರ್ಬೋದು ಅದನ್ನು ನೀವು? ಭಾಳ ಮಂದಿಗೆ ಗೊತ್ತಿರಲಿ, ಭಾರವಾಗಿರತಕ್ಕಂಥ ವಸ್ತುವನ್ನು ಭಾಳ ಹೊತ್ತಿನ ಮಟ್ಟ ಹಿಡ್ಕೊಂಡು ನಿಂದ್ರಕ್ಕೆ ಆಗೋದಿಲ್ಲ. ಹಾಗಾಗಿ ಭಾಳ ಅಂದ್ರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹೀಗಾಗಿ ಇಟ್ಟುಬಿಡ್ತೀವಿ ಅದನ್ನು. ಮತ್ತು ಭಾರವಾಗಿರುವಂತಹ ಹೊರಗಿನ ವಸ್ತು ಹಿಡ್ಕೊಂಡು ನಿಂದ್ರಕ್ಕೆ ಆಗೋದಿಲ್ಲ ಅಂದ್ರೆ ಎಷ್ಟೋ ವರ್ಷದಿಂದ ಬೇಡವಾಗಿರತಕ್ಕಂಥದ್ದನ್ನು ತಲೆಯಾಗಿ ಇಟ್ಕೊಂಡು ಹೊಂಟಿವಿ. ಹಂಗೆ ಸಿಕ್ಕಾಪಟ್ಟಿ ಭಾರ ಅದ, ಆದ್ರೆ ಅದನ್ನು ಇಳ್ಸಕ್ಕೆ ಯಾರೂ ತಯಾರಿಲ್ಲ. ಹಾಗಾಗಿ ಹೊರಗಿನ ವಸ್ತುವಿನ ಭಾರ ಇಳಿಸ್ಕೊಳಕ್ ಬರ್ತದ, ಒಳಗಿರತಕ್ಕಂಥ ಈ ತೂಕದ ಭಾರವನ್ನ, ಆ ನೆಮ್ಮದಿಯ ಭಾರವನ್ನ ಇಳಿಸುವಂಥ ಒಂದು ಅಪೂರ್ವವಾಗಿರ್ತಕ್ಕಂತಹ ಕೆಲಸವನ್ನ ಈ ಅನುಭವ ಪ್ರವಚನ ಮಾಡ್ತದೆ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಕಣ್ಣು ಹೋದ್ರೆ ಕಣ್ಣು ಜೋಡಿಸೋರು ಅದಾರ, ಕಣ್ಣಿನ ಡಾಕ್ಟರ್ ಭಾಳ ಮಂದಿ ಅದಾರಲ್ಲ, ಎಲ್ಲ ಅಂಗಾಂಗಕ್ಕೂ ಒಬ್ಬೊಬ್ಬರು ಡಾಕ್ಟರ್ ಅದಾರ. ಕಣ್ಣು ಹೋದ್ರೆ ಕಣ್ಣು ಜೋಡಿಸುವಂಥ ಡಾಕ್ಟರ್ ಅದಾರ, ಕೈ ಹೋದ್ರೆ ಕೈಗಳನ್ನ ಮತ್ತೆ ಹೊಳಿ ಕೂಡಿಸುವಂಥ ಡಾಕ್ಟರ್ ಅದಾರ. ಬೆಳಗಾವಿ ಒಳಗಂಕರು ಸಾಕಷ್ಟು ಮಂದಿ ವೈದ್ಯರನ್ನು ನಾವು ಕಾಣ್ತೇವೆ. ಕಣ್ಣು ಹೋದ್ರೆ ಕೂಡಿಸ್ತಾರೆ, ಕೈ ಹೋದ್ರೆ ಕೂಡಿಸ್ತಾರೆ. ಅಷ್ಟೇ ಅಲ್ಲ, ಶರೀರದೊಳಗಿರತಕ್ಕಂಥ ಯಾವುದೇ ಅಂಗಗಳು ಏನಾದರೂ ಆದರೂ ಸಹಿತ ಎಲ್ಲದಕ್ಕೂ ಒಬ್ಬೊಬ್ಬರು ವೈದ್ಯರದಾರ. ಆದ್ರೆ ಒಳಗ ಒಡೆದು ಹೋಗಿರ್ತಕ್ಕಂಥ ಮನಸ್ಸನ್ನು ಕೂಡಿಸುವಂಥ ಒಬ್ಬ ಡಾಕ್ಟರನ್ನು ಹುಡುಕಾಡಿದ್ರೆ ಬಹುತೇಕ ಇನ್ನೂ ಕೂಡ ಅಂಥವ್ರು ಯಾರು ಇಲ್ಲ ಅಂತ ಕಾಣಿಸ್ತದೆ. ಇಲ್ಲ ಅಂತ ತಿಳ್ಕೊಳಂಗಿಲ್ಲ, ಒಡೆದು ಹೋಗಿರತಕ್ಕಂಥ ಮನಸ್ಸುಗಳನ್ನು ಸರಿದಾರಿಗೆ ತರುವಂಥ ಕೆಲಸವನ್ನ ಅಪ್ಪ ಬಸವಣ್ಣನವರು ಒಂಬೈನೂರು ವರ್ಷದ ಹಿಂದನೇ ಮಾಡಿದ್ರು ಅನ್ನುವಂಥದ್ದು ಇತಿಹಾಸ.